ಶ್ರೀಕೃಷ್ಣನು ಎಲ್ಲ ಧರ್ಮಕ್ಕೂ ಉತ್ತಮ ಸಂದೇಶವನ್ನು ನೀಡಿದ ಮಹಾನ್ ಸಂತ. ಸ್ಫೂರ್ತಿ ಹಿರಿಯ ಪ್ರಾಥಮಿಕ ಶಾಲೆ ಮುಖ್ಯಸ್ಥರಾದ ಮುತ್ತಣ್ಣ. ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕಿನ ಸ್ಫೂರ್ತಿ ಹಿರಿಯ ಕನ್ನಡ ಪ್ರಾಥಮಿಕ ಶಾಲೆಯಲ್ಲಿ ಇಂದು ಶ್ರೀಕೃಷ್ಣನು ಎಲ್ಲ ಧರ್ಮಕ್ಕೂ ಎಲ್ಲ ವರ್ಗಕ್ಕೂ ಸೇರಿದ ಮಹಾನ್ ಸಂತ, ಇಡೀ ಪ್ರಪಂಚಕ್ಕೆ ನೆನಪಿನಲ್ಲಿ ಇಟ್ಟುಕೊಳ್ಳುವಂತಹ ಸಾಧನೆ ಮಾಡಿದ ಮಾನವತಾವಾದಿ. ಇಂತಹ ಕುಲದಲ್ಲಿ ಹುಟ್ಟಿರುವುದು ನಮ್ಮ ಪುಣ್ಯ ಎಂದು ಹೇಳಲು ಸಂತೋಷವಾಗುತ್ತದೆ ಎಂದರು. ಪಟ್ಟಣದ ಸ್ಫೂರ್ತಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶನಿವಾರ ಕೃಷ್ಣ ಜಯಂತಿ ಪ್ರಯುಕ್ತ ಶ್ರೀಕೃಷ್ಣನ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದರು. ಶ್ರೀಕೃಷ್ಣನ ಸಂದೇಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಉತ್ತಮ ಜೀವನ ನಡೆಸಬೇಕು ಎಂದರು. ಇದೇ
ಚೆನ್ನಾಗಿ.
ರಾಮಾಯಣದಲ್ಲಿ ಶ್ರೀರಾಮ ಸೀತೆಯನ್ನು ಹುಡುಕ್ತಾ ಹೋಗ್ತಾ ಇದ್ದಾಗ ನವಿಲು ಸೀತೆ ಇರ್ತಕ್ಕಂಥ ಸ್ಥಳ ಇದೆ, ನಾನು ತೋರಿಸ್ತೀನಿ ಅಂತೇಳಿ ಮುಂದೆ ಮುಂದೆ ಹೋಗ್ತಾ ಇತ್ತು. ಅದೇ ಸಮಯದಲ್ಲಿ ಈಗ ನವಿಲಿಗೆ ಒಂದು ಸಮಯದಲ್ಲಿ ಏನು ಗರಿಗಳು ಬೀಸ್ತಾ ಇದ್ದಾವೆ. ಅಂದರೆ ಅವು ಸಾಯುವಂಥ ಸಮಯದಲ್ಲಿ ಗರಿ ಬಿಚ್ಚಿ ಆನಂತರ ಅವು ಸಾಯ್ತಾ ಇದ್ದಾವೆ. ಆದರೂ ತನ್ನ ಸಾವನ್ನು ಲೆಕ್ಕಿಸದೆ ರಾಮಗ ಅದು ಸಹಾಯ ಮಾಡುತ್ತೆ ನವಿಲು. ನವಿಲು ಹೆಂಗೆ ಗರಿಯನ್ನು ಬಿಚ್ಕೊಂಡು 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 ಮುಂದೆ ಹೋಗುತ್ತೆ, ಹಂಗೆ ಅದರಿಂದ ರಾಮ ಹೋಗ್ತಿರ್ತಾನೆ. ಮುಂದೆ ಆ ಸ್ಥಳವನ್ನು ತೋರಿಸಿದ ನಂತರ ಆ ನವಿಲಲ್ಲಿ ಸಾಯುತ್ತೆ. ಅವಾಗ ರಾಮ ಒಂದು ಮಾತು ಕೊಡ್ತಾನೆ, ಮುಂದಿನ ಜನ್ಮದಲ್ಲಿ ನಾನು ಕೃಷ್ಣನಾಗಿ ಹುಟ್ಟಿ ನನಗಾಗಿ ನೀನೇನು ಸತ್ತಿರುವಲ್ಲ, ನಿನ್ನನ್ನು ನಾನು ನನ್ನ ತಲೆಯ ಮೇಲೆ ಒತ್ತು ತಿರುಗುತ್ತೀನಿ ಅಂತ ಹೇಳಿ ಒಂದು ಮಾತು ಕೊಡ್ತಾನೆ. ಹಾಗಾಗಿ ಈ ನವಲಿಗೆರೆಯನ್ನ ಕೃಷ್ಣ ತಲೆ ಮೇಲೆ ಒತ್ತು ತಿರುಗ್ತಾ ಇದ್ದಾನೆ ಈಗಲೂ.
ಸಂದರ್ಭದಲ್ಲಿ ಸ್ಫೂರ್ತಿ ಸಲಿಯ ಮುಖ್ಯಸ್ಥರಾದ ಮುತ್ತಣ್ಣ ಅವರು ಮಾತನಾಡಿದರು.
Thank.